ನಮ್ಮ ಶಾಲೆಯಲ್ಲಿ ಈ ಒಂದು ಸಂಸ್ಥೆಯವರು ಆರ್ಕೆಸ್ಟ್ರಾ ಪ್ರೋಗ್ರಾಮನ್ನು ನಡೆಸಿಕೊಟ್ರು. ಇದು ತುಂಬ ಆಕರ್ಷಣೀಯವಾಗಿದೆ. ಶಿಕ್ಷಣದಲ್ಲಿ ರಂಗಕಲೆ ಅಂತಕ್ಕಂತಹ ಹಿನ್ನೆಲೆಯಲ್ಲಿ ಯಾವುದಕ್ಕೂ ಮನಸೋಲದ ಮಕ್ಕಳು ಸಂಗೀತಕ್ಕೆ ಮನಸೋಲ್ತವೆ. ಈ ನಿಟ್ಟಿನಲ್ಲಿ ನಮ್ಮ ಶಾಲಾ ಮಕ್ಕಳು ಅದ್ಭುತವಾಗಿ ಎಂಜಾಯ್ ಮಾಡೋದ್ರ ಮೂಲಕ ತಮ್ಮ ಕಲಿಕೆ ಒಟ್ಟಿಗೆ ಸಂಗೀತದೊಟ್ಟಿಗೆ ಕಲಿಕೆಯನ್ನು ಅನುಭವಿಸುತ್ತಾ, ಯಾಕೆಂದರೆ ಸಂಗೀತ ಜೊತೆ ಆದಾಗ ಮನಸ್ಸಲ್ಲಿ ಕಲಿಕೆ ಶಾಶ್ವತವಾಗಿ ಉಳಿತದೆ.
ಎಲ್ಲ ಆಗ್ಬಿಟ್ಟಿದೆ ಹೊರಬೇಕಿಲ್ಲ ಹಂಗೆ.
ಇಂತಹ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ನಡೆಸಿಕೊಟ್ಟಂತಹ
A1 1.
A11 ವಿದ್ಯಾರ್ಥಿ ವಿದ್ಯಾರ್ಥಿ ವನ
ಸ್ಕೂಲ್.
ವಿದ್ಯಾರ್ಥಿ ಲೋಕ.
ವಿದ್ಯಾರ್ಥಿ ಲೋಕ ಸಂಸ್ಥೆಯ ವ್ಯವಸ್ಥಾಪಕರಿಗೂ ಮತ್ತು ಈ ಒಂದು ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ನಡೆಸ್ಕೊಳ್ಳಿಕ್ಕೆ ಅನುವು ಮಾಡಿಕೊಟ್ಟಂಥವರಿಗೆ ನಮ್ಮ ಶಾಲೆಯ ಪರವಾಗಿ ಮತ್ತು ನಮ್ಮ ಶಿಕ್ಷಣ ಅಧಿಕಾರಿಗಳ ಎಲ್ಲರ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇದೊಂದು ಉತ್ತಮ ಕಾರ್ಯಕ್ರಮ ಆಗಿದ್ದು, ಇದೇ ಥರದ ಒಂದು ಯೂಟ್ಯೂಬ್ ಪ್ರೋಗ್ರಾಮನ್ನು ನಾನು ಟಿವಿಯಲ್ಲಿ, ಮೊಬೈಲಲ್ಲಿ ನೋಡಿದ್ದೆ. ಕಂಪ್ಯೂಟರ್ ಸ್ಕೂಲು ಶಾಲೆಯಲ್ಲಿ ಬಸ್ಸನ್ನು ಕಂಪ್ಯೂಟರ್ ಕನ್ವರ್ಟ್ ಮಾಡಿ ಅದು ಕಂಪ್ಯೂಟರ್ ಶಿಕ್ಷಣ ಕೊಡಿಸ್ತಕ್ಕಂಥದ್ದು, ಅದು ಕೂಡ ಅದ್ಭುತವಾಗಿತ್ತು. ಅದೇ ರೀತಿ ಇದು ಒಂದು ಕೂಡ ಇನ್ನೊಂದು ರೀತಿ ತುಂಬ ಮಕ್ಕಳ ಮೇಲೆ ಕಲಿಕೆಯಲ್ಲಿ ತುಂಬ ಪರಿಣಾಮಕಾರಿಯಾಗಿ ಪ್ರಭಾವ ಬೀರ್ತದೆ ಅನ್ನೋದನ್ನು ನಾನಾದರೂ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಅವಕಾಶ ಮಾಡಿಕೊಂಡಂಥ ಎಲ್ಲರಿಗೂ ಧನ್ಯವಾದಗಳು. Thank you.